ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಜ್ಞಾನಸಾಗರ ತಂದೆಯು ನಿಮಗೆ ರತ್ನಗಳ ತಟ್ಟೆಗಳನ್ನ ತುಂಬಿ ತುಂಬಿ ಕೊಡುತ್ತಾರೆ. ಎಷ್ಟು ಬೇಕೋ ಅಷ್ಟು ನಿಮ್ಮ ಜೋಳಿಗೆಯನ್ನ ತುಂಬಿಸಿಕೊಳ್ಳಿ. ಎಲ್ಲ ಚಿಂತೆಗಳಿಂದ ನಿಶ್ಚಿಂತರಾಗಿ ಬಿಡಿ. ಪ್ರಶ್ನೆ: ಜ್ಞಾನ ಮಾರ್ಗದ ಯಾವ ಮಾತುಗಳನ್ನು ಭಕ್ತಿ ಮಾರ್ಗದಲ್ಲಿಯೂ ಸಹ ಇಷ್ಟಪಡುತ್ತಾರೆ? ಉತ್ತರ: ಸ್ವಚ್ಛತೆ. ಜ್ಞಾನ ಮಾರ್ಗದಲ್ಲಿ ತಾವು ಮಕ್ಕಳು ಸ್ವಚ್ಛವಾಗಿರುತ್ತೀರಿ. ತಂದೆಯು ನಿಮ್ಮ ಮೈಲಿಗೆಯ ವಸ್ತ್ರಗಳನ್ನು ಸ್ವಚ್ಛ ಮಾಡಲು ಬರುತ್ತಾರೆ. ಆತ್ಮವು ಯಾವಾಗ ಸ್ವಚ್ಛ ಅರ್ಥಾತ್ ಪಾವನವಾಗಿ ಬಿಡುತ್ತದೆಯೋ ಆಗ ಮನೆಗೆ ಹೋಗುವ ಅಥವಾ ಹಾರುವ ರೆಕ್ಕೆಗಳು ಬಂದು ಬಿಡುತ್ತದೆ. ಭಕ್ತಿಯಲ್ಲಿಯೂ ಸಹ ಸ್ವಚ್ಛತೆಯನ್ನು ಬಹಳ ಇಷ್ಟಪಡುತ್ತಾರೆ. ಸ್ವಚ್ಛವಾಗುವುದಕ್ಕಾಗಿ ಗಂಗೆಯಲ್ಲಿ ಹೋಗಿ ಸ್ನಾನ ಮಾಡುತ್ತಾರೆ. ಆದರೆ ನೀರಿನಿಂದ ಆತ್ಮವು ಸ್ವಚ್ಛವಾಗಲು ಸಾಧ್ಯವಿಲ್ಲ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳೇ, ನೀವು ನೆನಪಿನ ಯಾತ್ರೆಯನ್ನ ಮರೆಯಬಾರದು. ಮುಂಜಾನೆಯ ಸಮಯದಲ್ಲಿ ಹೇಗೆ ಶಾಂತವಾಗಿರುವ ಅಭ್ಯಾಸ ಮಾಡುತ್ತೀರಿ, ಮಾತನಾಡುವುದಿಲ್ಲ, ಏಕೆಂದರೆ ಅದು ನಿರ್ವಾಣಧಾಮದಲ್ಲಿ ಹೋಗುವ ಯುಕ್ತಿಯಾಗಿದೆ. ಪಾವನರಾಗದ ಹೊರತು ನೀವು ಮಕ್ಕಳು ಹೋಗಲು ಸಾಧ್ಯವಿಲ್ಲ, ಹಾರಲೂ ಸಾಧ್ಯವಿಲ್ಲ. ಇದು ಸಹ ನಿಮಗೆ ತಿಳಿದಿದೆ. ಯಾವಾಗ ಸತ್ಯುಗವಿರುತ್ತದೆಯೋ ಆಗ ಅನೇಕ ಆತ್ಮಗಳು ಹಾರಿ ಹೋಗಿ ಪರಮಧಾಮದಲ್ಲಿ ಕುಳಿತಿರುತ್ತಾರೆ. ಈಗಂತೂ ಎಷ್ಟೊಂದು ಕೋಟಿ ಆತ್ಮಗಳಿದ್ದಾರೆ. ಆದರೆ ಸತ್ಯಯುಗದಲ್ಲಿ ಕೆಲವು ಲಕ್ಷಗಳಷ್ಟು ಆತ್ಮಗಳೇ ಅಲ್ಲಿ ಇರುತ್ತಾರೆ. ಉಳಿದೆಲ್ಲರೂ ಪರಮಧಾಮದಲ್ಲಿ ಇರುತ್ತಾರೆ. ಅವಶ್ಯವಾಗಿ ಯಾರೋ ಬಂದು ರೆಕ್ಕೆಗಳನ್ನ ನೀಡಿರುತ್ತಾರಲ್ಲವೇ? ಈ ನೆನಪಿನ ಯಾತ್ರೆಯಿಂದಲೇ ಆತ್ಮಗಳು ಪವಿತ್ರವಾಗಿ ಬಿಡುತ್ತವೆ. ಇದರ ವಿನಃ ಪಾವನರಾಗಲು ಮತ್ಯಾವುದೇ ಉಪಾಯವಿಲ್ಲ. ಪತಿತ ಪಾವನ ಒಬ್ಬ ತಂದೆಗೆ ಹೇಳುತ್ತಾರೆ. ಮತ್ತೆ ಅವರನ್ನ ಕೆಲವರು ಈಶ್ವರನೆಂತಲೂ ಕೆಲವರು ಪರಮಾತ್ಮನೆಂತಲೂ ಅಥವಾ ಭಗವಂತನೆಂತಲೂ ಹೇಳುತ್ತಾರೆ. ತಂದೆಯು ಒಬ್ಬರೇ ಆಗಿದ್ದಾರೆ, ಅನೇಕರಲ್ಲ. ಎಲ್ಲ ಆತ್ಮಗಳಿಗೆ ಒಬ್ಬರೇ ತಂದೆಯಾಗಿದ್ದಾರೆ. ಲೌಕಿಕ ತಂದೆ ಎಲ್ಲರಿಗೂ ಬೇರೆ ಬೇರೆ ಇರುತ್ತಾರೆ. ಆದರೆ ಪಾರಲೌಕಿಕ ತಂದೆಯು ಎಲ್ಲರಿಗೂ ಒಬ್ಬರೇ ಆಗಿದ್ದಾರೆ. ಅವರೊಬ್ಬರು ಯಾವಾಗ ಬರುತ್ತಾರೆಯೋ ಆಗ ಎಲ್ಲರಿಗೂ ಸುಖವನ್ನ ಕೊಟ್ಟು ಹೋಗುತ್ತಾರೆ. ಮತ್ತೆ ಸುಖದಲ್ಲಿ ಅವರನ್ನ ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ.
ಅದು ಸಹ ಕಳೆದು ಹೋಯಿತಲ್ಲವೇ? ಈಗ ತಂದೆಯು ಕುಳಿತು ಭೂತ, ಭವಿಷ್ಯತ್ ಮತ್ತು ವರ್ತಮಾನದ ರಹಸ್ಯವನ್ನ ತಿಳಿಸುತ್ತಾರೆ. ಈ ವೃಕ್ಷದ ಭೂತ, ಭವಿಷ್ಯತ್ ಮತ್ತು ವರ್ತಮಾನವು ಬಹಳ ಸಹಜವಾಗಿದೆ. ಬೀಜದಿಂದ ವೃಕ್ಷವು ಹೇಗಾಗುತ್ತದೆ ಎಂಬುದನ್ನ ನೀವು ಸಹ ತಿಳಿದಿದ್ದೀರಿ. ಅದು ಮತ್ತೆ ವೃದ್ಧಿ ಹೊಂದುತ್ತಾ ಹೊಂದುತ್ತಾ ಕೊನೆಗೆ ಅಂತ್ಯವು ಬಂದು ಬಿಡುತ್ತದೆ. ಇದಕ್ಕೆ ಆದಿ, ಮಧ್ಯ, ಅಂತ್ಯವೆಂದು ಹೇಳಲಾಗುತ್ತದೆ. ಇದು ವಿಭಿನ್ನ ಧರ್ಮಗಳ ವಿಭಿನ್ನ ಲಕ್ಷಣಗಳ ವೃಕ್ಷವಾಗಿದೆ. ಎಲ್ಲರ ಗುಣಲಕ್ಷಣಗಳು ಬೇರೆ ಬೇರೆಯೇ ಆಗಿರುತ್ತದೆ. ಹೂವುಗಳನ್ನ ನೋಡುತ್ತಿದ್ದೀರಿ. ಎಂತೆಂತಹ ವೃಕ್ಷವೋ ಅಂತಂತಹ ಹೂವುಗಳು ಇರುತ್ತವೆ. ಹೂವುಗಳು ಬಿಡುತ್ತವೆ. ಅವೆಲ್ಲ ಹೂವುಗಳು ಒಂದೇ ರೀತಿ ಇರುತ್ತದೆ. ಆದರೆ ಈ ಮನುಷ್ಯ ಸೃಷ್ಟಿರೂಪಿ ವೃಕ್ಷದಲ್ಲಿ ವಿಭಿನ್ನತೆ ಇದೆ. ಆ ವೃಕ್ಷದಲ್ಲಿ ಪ್ರತಿಯೊಂದು ವೃಕ್ಷದ ಶೋಭೆ ಬೇರೆ ಬೇರೆಯಾಗಿರುತ್ತದೆ. ಹಾಗೆಯೇ ಈ ಮಾನವ ವಂಶವೃಕ್ಷದಲ್ಲಿ ಅನೇಕ ಪ್ರಕಾರದ ಶೋಭೆ ಇದೆ. ತಂದೆಯು ತಿಳಿಸುತ್ತಾರೆ, ಶ್ಯಾಮ ಸುಂದರ. ಇದು ದೇವಿ ದೇವತಾ ಧರ್ಮ ಧರ್ಮದವರಿಗಾಗಿ ಗಾಯನವಿದೆ. ಯಾವಾಗ ಅವರು ಸತೋಪ್ರಧಾನರಿಂದ ತಮೋಪ್ರಧಾನರಾಗುತ್ತಾರೆಯೋ ಆಗ ಸುಂದರರಿಂದ ಶ್ಯಾಮನಾಗುತ್ತಾರೆ. ಹೀಗೆ ಮತ್ಯಾವುದೇ ಧರ್ಮದಲ್ಲಿ ಶ್ಯಾಮ ಸುಂದರ ಎಂದು ಹಾಡುವುದಿಲ್ಲ. ಏಕೆಂದರೆ ಇಂತಹ ಧರ್ಮದವರೂ ಇದ್ದಾರೆ. ಪತಿತರಿಗೆ ಪತಿತರೇ ಆಗಿರುತ್ತಾರೆ. ಅವರ ಮುಖಲಕ್ಷಣಗಳನ್ನ ನೋಡಿ, ಜಪಾನಿಯರ, ಯುರೋಪಿಯನ್ನರ, ಚೀನಿಯರ ಮುಖಲಕ್ಷಣಗಳನ್ನ ನೋಡಿ ಮತ್ತು ಭಾರತೀಯರ ಮುಖಲಕ್ಷಣಗಳು ಬದಲಾಗುತ್ತಾ ಹೋಗುತ್ತದೆ. ಭಾರತೀಯರಿಗಾಗಿಯೇ ಶ್ಯಾಮ ಸುಂದರ ಎಂಬ ಗಾಯನವಿದೆ. ಮತ್ಯಾವುದೇ ಧರ್ಮದವರಿಗೆ ಇಲ್ಲ. ಇದು ಮನುಷ್ಯ ಸೃಷ್ಟಿಯ ವೃಕ್ಷವಾಗಿದೆ. ವಿಭಿನ್ನ ಧರ್ಮಗಳಿವೆ. ಅವರೆಲ್ಲರೂ ನಂಬರ್ ವಾರ್ ಆಗಿ ಹೇಗೆ ಬರುತ್ತಾರೆ ಎಂಬ ಜ್ಞಾನ ನೀವು ಮಕ್ಕಳಿಗೆ ಈಗ ಸಿಗುತ್ತದೆ. ಮತ್ಯಾರು ಈ ಮಾತುಗಳನ್ನ ತಿಳಿಸಲು ಸಾಧ್ಯವಿಲ್ಲ. ಇದು ಐದು ಸಾವಿರ ವರ್ಷಗಳ ಕಲ್ಪ ವೃಕ್ಷವಾಗಿದೆ. ಇದಕ್ಕೆ ವೃಕ್ಷವೆಂದಾದರೂ ಹೇಳಿ ಅಥವಾ ಪ್ರಪಂಚವೆಂದಾದರೂ ಹೇಳಿ, ಇದರ ಅರ್ಧದಲ್ಲಿ ಭಕ್ತಿ ಇದೆ. ಅದಕ್ಕೆ ರಾವಣನ ರಾಜ್ಯ ಎಂದು ಹೇಳಲಾಗುತ್ತದೆ. ಪಂಚವಿಕಾರಗಳ ರಾಜ್ಯ ನಡೆಯುತ್ತದೆ. ಕಾಮಚಿತೆಯನ್ನೇರಿ ಪತಿತ ಕಪ್ಪಾಗಿರುತ್ತಾರೆ. ರಾವಣ ಸಂಪ್ರದಾಯದವರ ಚಲನೆ ಮತ್ತು ದೈವಿ ಸಂಪ್ರದಾಯದವರ ಚಲನೆಯಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ಮನುಷ್ಯರು ಅವರ ಮಹಿಮೆಯನ್ನ ಹಾಡುತ್ತಾರೆ. ತಮ್ಮನ್ನ ನೀಚ, ಪಾಪಿ ಎಂದು ಹೇಳಿಕೊಳ್ಳುತ್ತಾರೆ. ಅನೇಕ ಪ್ರಕಾರದ ಮನುಷ್ಯರು ಇದ್ದಾರೆ. ನೀವು ಭಕ್ತಿಯನ್ನಂತೂ ಬಹಳ ಮಾಡಿದ್ದೀರಿ. ಪುನರ್ಜನ್ಮವನ್ನ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಭಕ್ತಿ ಮಾಡುತ್ತಾ ಬಂದಿದ್ದೀರಿ. ಮೊದಲು ಅವ್ಯಭಿಚಾರಿ ಭಕ್ತಿ ಇರುತ್ತದೆ. ಮೊಟ್ಟ ಮೊದಲು ಒಬ್ಬರ ಭಕ್ತಿಯನ್ನ ಪ್ರಾರಂಭಿಸುತ್ತಾರೆ. ನಂತರ ಅದು ವ್ಯಭಿಚಾರಿ ಆಗಿಬಿಡುತ್ತದೆ. ಅಂತ್ಯದಲ್ಲಿ ಸಂಪೂರ್ಣ ವ್ಯಭಿಚಾರಿ ಆಗಿಬಿಡುತ್ತಾರೆ. ಆಗ ತಂದೆಯು ಬಂದು ಅವ್ಯಭಿಚಾರಿ ಜ್ಞಾನವನ್ನ ಕೊಡುತ್ತಾರೆ. ಈ ಜ್ಞಾನದಿಂದ ಸದ್ಗತಿಯಾಗುತ್ತದೆ. ಎಲ್ಲಿಯವರೆಗೆ ಇದು ಪೂರ್ಣ ರೀತಿಯಿಂದ ತಿಳಿಯುವುದಿಲ್ಲವೋ ಅಲ್ಲಿಯವರೆಗೆ ಭಕ್ತಿಯ ಅಭಿಮಾನದಲ್ಲಿಯೇ ಇರುತ್ತಾರೆ.
ಜ್ಞಾನಸಾಗರ ಒಬ್ಬ ಪರಮಾತ್ಮನೇ ಆಗಿದ್ದಾರೆ ಎಂದು ಯಾರಿಗೂ ತಿಳಿದಿಲ್ಲ. ಭಕ್ತಿಯಲ್ಲಿ ಎಷ್ಟೊಂದು ವೇದ ಶಾಸ್ತ್ರ ಇತ್ಯಾದಿಗಳನ್ನ ತಿಳಿಸುತ್ತಾ ಇರುತ್ತಾರೆ. ಇದೆಲ್ಲ ಭಕ್ತಿಯ ವಿಸ್ತಾರವಾಗಿದೆ. ಭಕ್ತಿಯದು ಶೋಭೆ ಇದೆ. ತಂದೆಯು ತಿಳಿಸುತ್ತಾರೆ, ಇದು ಮೃಗತೃಷ್ಣ ಸಮಾನ ಶೋಭೆಯಾಗಿದೆ. ಹೇಗೆ ಮರಳು ದೂರದಿಂದ ನೀರಿನಂತೆ ಕಾಣುತ್ತದೆ. ಜಿಂಕೆ ಬಾಯಾರಿರುವ ಕಾರಣ ಆ ಮರಳಿನಲ್ಲಿ ಓಡುತ್ತಾ ಓಡುತ್ತಾ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಭಕ್ತಿಯು ಹೀಗೆಯೇ, ಅದರಲ್ಲಿ ಎಲ್ಲರೂ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಆದ್ದರಿಂದ ಹೊರತೆಗೆಯುವುದರಲ್ಲಿ ಮಕ್ಕಳಿಗೆ ಪರಿಶ್ರಮವಾಗುತ್ತದೆ. ಇದರಲ್ಲಿ ವಿಘ್ನಗಳು ಬರುತ್ತದೆ. ಏಕೆಂದರೆ ತಂದೆಯು ಪವಿತ್ರರನ್ನಾಗಿ ಮಾಡುತ್ತಾರೆ. ದ್ರೌಪದಿಯು ಕರೆದಳು, ಇಡೀ ಪ್ರಪಂಚದಲ್ಲಿ ದ್ರೌಪದಿಯರು ಮತ್ತು ದುರ್ಯೋಧನರು ಇದ್ದಾರೆ ಮತ್ತು ನೀವೆಲ್ಲರೂ ಪಾರ್ವತಿಯರು ಅಮರ ಕಥೆಯನ್ನ ಕೇಳುತ್ತಿದ್ದೀರಿ. ತಂದೆಯು ನಿಮಗೆ ಅಮರ ಲೋಕಕ್ಕೆ ಅಮರ ಕಥೆಯನ್ನ ತಿಳಿಸುತ್ತಿದ್ದಾರೆಂದು ಹೇಳಬಹುದು. ಇದು ಮೃತ್ಯುಲೋಕವಾಗಿದೆ. ಇಲ್ಲಿ ಅಕಾಲ ಮೃತ್ಯು ಆಗುತ್ತಿರುತ್ತದೆ. ಕುಳಿತು ಕುಳಿತಿದ್ದಂತೆಯೇ ಹೃದಯಾಘಾತ ಆಗಿಬಿಡುತ್ತದೆ. ನೀವು ಆಸ್ಪತ್ರೆಗೆ ಹೋಗಿ ತಿಳಿಸಬಹುದು, ಇಲ್ಲಿ ನಿಮ್ಮ ಆಯಸ್ಸು ಎಷ್ಟು ಕಡಿಮೆ ಇದೆ, ರೋಗಿಗಳಾಗಿ ಬಿಡುತ್ತೀರಿ. ಸತ್ಯುಗದಲ್ಲಿ ಕಾಯಿಲೆಯೇ ಇರುವುದಿಲ್ಲ. ಭಗವಾನುವಾಚ ತಮ್ಮನ್ನ ಆತ್ಮನೆಂದು ತಿಳಿಯಿರಿ, ತಂದೆಯಾದ ನನ್ನನ್ನ ನೆನಪು ಮಾಡಿ, ಅನ್ಯರೊಂದಿಗಿನ ಮಮತ್ವವನ್ನ ಕಳೆಯಿರಿ. ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತದೆ, ಮತ್ತೆಂದೂ ರೋಗಿಗಳಾಗುವುದಿಲ್ಲ, ಕಾಲವು ಕಬಳಿಸುವುದಿಲ್ಲ, ದೀರ್ಘಾಯಸ್ಸು ಇರುತ್ತದೆ. ಈ ದೇವತೆಗಳ ಆಯಸ್ಸು ದೀರ್ಘವಾಗಿತ್ತಲ್ಲವೇ? ಅಂದ ಮೇಲೆ ಅಂತಹವರು ಎಲ್ಲಿಗೆ ಹೋದರು? ಪುನರ್ಜನ್ಮವನ್ನ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಆಯಸ್ಸು ಕಡಿಮೆಯಾಗಿ ಬಿಡುತ್ತದೆ. ಇದು ಸುಖ ದುಃಖದ ಆಟವಾಗಿದೆ. ಇದನ್ನ ಯಾರೂ ತಿಳಿದುಕೊಂಡಿಲ್ಲ. ಎಷ್ಟೊಂದು ಮೇಳಗಳಾಗುತ್ತಿರುತ್ತವೆ. ಕುಂಭಮೇಳದಲ್ಲಿ ಅನೇಕರು ಸ್ನಾನ ಮಾಡಲು ಹೋಗಿ ಒಂದೆಡೆ ಸೇರುತ್ತಾರೆ. ಆದರೆ ಅದರಿಂದೇನು ಲಾಭವಿಲ್ಲ. ಪ್ರತಿನಿತ್ಯವೂ ನೀವು ಸ್ನಾನ ಮಾಡುತ್ತೀರಿ ಅಂದಾಗ ನೀರು ಎಲ್ಲಾ ಕಡೆ ಸಾಗರದಿಂದಲೇ ಬರುತ್ತದೆ. ಎಲ್ಲದಕ್ಕಿಂತ ಒಳ್ಳೆಯ ನೀರು ಬಾವಿಯ ನೀರಾಗಿರುತ್ತದೆ. ನದಿಗಳಲ್ಲಂತೂ ಕಸ ಬೀಳುತ್ತಿರುತ್ತದೆ. ಬಾವಿಯ ನೀರು ಸ್ವಾಭಾವಿಕವಾಗಿ ಶುದ್ಧವಾಗಿರುತ್ತದೆ. ಆದ್ದರಿಂದ ಅಂತಹ ನೀರಿನ ಸ್ನಾನ ಮಾಡುವುದು ಬಹಳ ಚೆನ್ನಾಗಿರುತ್ತದೆ. ಭಕ್ತಿ ಮಾರ್ಗದಲ್ಲಿಯೂ ಸ್ವಚ್ಛತೆಯನ್ನ ಇಷ್ಟಪಡುತ್ತಾರೆ. ಬಂದು ನಮ್ಮನ್ನ ಸ್ವಚ್ಛ ಮಾಡಿ ಎಂದು ಪರಮಾತ್ಮನನ್ನ ಕರೆಯುತ್ತಾರೆ. ಕೊಳಕಾಗಿರುವ ವಸ್ತ್ರಗಳನ್ನ ಸ್ವಚ್ಛಗೊಳಿಸಿ ಎಂದು ಗುರುನಾನಕರು ಸಹ ಪರಮಾತ್ಮನ ಮಹಿಮೆಯನ್ನ ಹಾಡಿದ್ದಾರೆ. ಅಂದಾಗ ತಂದೆಯೇ ಬಂದು ಕೊಳಕು ವಸ್ತ್ರಗಳನ್ನ ಸ್ವಚ್ಛ ಮಾಡುತ್ತಾರೆ. ಇಲ್ಲಿ ತಂದೆಯು ಆತ್ಮವನ್ನ ಸ್ವಚ್ಛಗೊಳಿಸುತ್ತಾರೆ. ಆದರೆ ಕೆಲವರು ಆತ್ಮವು ನಿರ್ಲೇಪವೆಂದು ತಿಳಿಯುತ್ತಾರೆ. ತಂದೆಯು ತಿಳಿಸುತ್ತಾರೆ, ಇದು ರಾವಣನ ರಾಜ್ಯವಾಗಿದೆ. ಸೃಷ್ಟಿಯದು ಇಳಿಯುವ ಕಲೆಯಾಗಿದೆ. ನಿಮ್ಮ ಏರುವ ಕಲೆಯಿಂದ ಸರ್ವರ ಉದ್ಧಾರವಾಗುತ್ತದೆ ಎಂದು ಗಾಯನವಿದೆ. ಸರ್ವರ ಸದ್ಗತಿ ದಾತ ತಂದೆಯಾಗಿದ್ದಾರೆ. ಹೇ ತಂದೆಯೇ, ತಮ್ಮ ಮೂಲಕ ಎಲ್ಲರ ಉದ್ಧಾರವಾಗಿ ಬಿಡುತ್ತದೆ. ಸತ್ಯುಗದಲ್ಲಿ ಎಲ್ಲರ ಉದ್ಧಾರವಾಗುತ್ತದೆ. ಅಲ್ಲಿ ಎಲ್ಲರೂ ಶಾಂತಿಯಲ್ಲಿರುತ್ತಾರೆ. ಒಂದೇ ರಾಜ್ಯವಿರುತ್ತದೆ. ಆ ಸಮಯದಲ್ಲಿ ಮತ್ತೆಲ್ಲರೂ ಶಾಂತಿಧಾಮದಲ್ಲಿರುತ್ತಾರೆ. ವಿಶ್ವದಲ್ಲಿ ಶಾಂತಿ ಸ್ಥಾಪನೆಯಾಗಲಿ ಎಂದು ಇಲ್ಲಿ ತಲೆಕೆಡಿಸಿಕೊಳ್ಳುತ್ತಾರೆ. ಅವರೊಂದಿಗೆ ಕೇಳಿ, ಮೊದಲು ಎಂದಾದರೂ ವಿಶ್ವದಲ್ಲಿ ಶಾಂತಿ ಇತ್ತೇ? ಅದನ್ನ ಮತ್ತೆ ನೀವು ಬೇಡುತ್ತಿದ್ದೀರಿ. ಕಲಿಯುಗವು ಇನ್ನೂ ನಲವತ್ತು ಸಾವಿರ ವರ್ಷಗಳಿದೆ ಎಂದು ಹೇಳಿಬಿಡುತ್ತಾರೆ. ಮನುಷ್ಯರು ಘೋರ ಅಂಧಕಾರದಲ್ಲಿ ಇದ್ದಾರೆ. ಐದು ಸಾವಿರ ವರ್ಷಗಳ ಪೂರ್ಣ ಕಲ್ಪವೆಲ್ಲಿ? ಒಂದು ಕಲಿಯುಗದೇ ನಲವತ್ತು ಸಾವಿರ ವರ್ಷಗಳಲ್ಲಿ, ಇನ್ನು ನಲವತ್ತು ಸಾವಿರ ವರ್ಷಗಳಿದೆ ಎಂದು ಹೇಳಿಬಿಡುತ್ತಾರೆ. ಅನೇಕ ಮತಗಳಿವೆ. ತಂದೆಯೇ ಬಂದು ಸತ್ಯವನ್ನ ತಿಳಿಸುತ್ತಾರೆ. ಜನ್ಮಗಳು ಎಂಬತ್ನಾಲ್ಕು ಆಗಿವೆ. ಲಕ್ಷಾಂತರ ವರ್ಷಗಳಾಗಿದ್ದರೆ ಮನುಷ್ಯರು ಪ್ರಾಣಿ ಜನ್ಮವನ್ನ ಪಡೆಯುತ್ತಿದ್ದರು. ಆದರೆ ನಿಯಮವೇ ಆ ರೀತಿ ಇಲ್ಲ. ಮನುಷ್ಯರೇ ಎಂಬತ್ನಾಲ್ಕು ಜನ್ಮವನ್ನ ತೆಗೆದುಕೊಳ್ಳುತ್ತಾರೆ. ಅದರ ಲೆಕ್ಕವನ್ನ ತಂದೆಯೇ ತಿಳಿಸುತ್ತಾರೆ. ಈ ಜ್ಞಾನವನ್ನ ನೀವು ಮಕ್ಕಳೇ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಋಷಿ ಮುನಿಗಳು ಸಹ ನೇತಿ ನೇತಿ ಅರ್ಥಾತ್ ನಮಗೇನು ಗೊತ್ತಿಲ್ಲ, ನಮಗೇನು ಗೊತ್ತಿಲ್ಲವೆಂದು ಹೇಳುತ್ತಾರೆಂದರೆ ಅವರು ನಾಸ್ತಿಕರಾದರು. ಅವಶ್ಯವಾಗಿ ಯಾರಾದರೂ ಆಸ್ತಿಕರಿರುತ್ತಾರೆ ಅಂದಾಗ ಆ ಆಸ್ತಿಕರು ದೇವತೆಗಳಾಗಿದ್ದಾರೆ. ನಾಸ್ತಿಕರು ರಾವಣ ರಾಜ್ಯದಲ್ಲಿ ಇದ್ದಾರೆ. ಜ್ಞಾನದಿಂದ ನೀವು ಆಸ್ತಿಕರಾಗುತ್ತೀರಿ, ಮತ್ತೆ ನಿಮಗೆ ಇಪ್ಪತ್ತೊಂದು ಜನ್ಮಗಳ ಆಸ್ತಿಯು ಸಿಕ್ಕಿಬಿಡುತ್ತದೆ. ನಂತರ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಈಗ ಪುರುಷೋತ್ತಮ ಸಂಗಮ ಯುಗವಾಗಿದೆ. ಈ ಸಮಯದಲ್ಲಿ ನಾವು ಉತ್ತಮ ಪುರುಷರು ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆ. ಇದರಲ್ಲಿ ಯಾರೆಷ್ಟು ಓದುತ್ತಾರೆಯೋ ಅಷ್ಟು ಶ್ರೇಷ್ಠ ಪದವಿಯನ್ನ ಪಡೆಯುತ್ತಾರೆ. ಓದಿದರೆ ವಿಶ್ವದ ಮಾಲೀಕರಾಗುತ್ತಾರೆ, ಇಲ್ಲವೆಂದರೆ ಪದವಿಯು ಕಡಿಮೆಯಾಗುತ್ತದೆ. ಆದರೆ ಅದು ಸುಖದ ರಾಜಧಾನಿಯಾಗಿದೆ, ಇದು ದುಃಖದ ರಾಜಧಾನಿಯಾಗಿದೆ. ನಾಸ್ತಿಕರಾದರೆ ದುಃಖವಾಗುತ್ತದೆ. ಭಾರತವು ಯಾವಾಗ ಬಹಳ ಸಾಹುಕಾರವಾಗಿತ್ತೋ ಆಗ ಅಪಾರ ಧನವಿತ್ತು. ಸೋಮನಾಥ ಮಂದಿರವನ್ನು ಸಹ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ. ಮಂದಿರವನ್ನ ನಿರ್ಮಿಸುವುದಕ್ಕಾಗಿ ಇಷ್ಟು ಹಣವನ್ನ ಇಟ್ಟಿದ್ದಾರೆಂದರೆ ಅವರ ಬಳಿ ಇನ್ನೆಷ್ಟು ಸಂಪತ್ತಿರಬಹುದು. ಅಂದ ಮೇಲೆ ಅವರಿಗೆ ಇಷ್ಟೊಂದು ಸಂಪತ್ತು ಎಲ್ಲಿಂದ ಸಿಕ್ಕಿತು? ಶಾಸ್ತ್ರಗಳಲ್ಲಿ ಸಾಗರನು ತಟ್ಟೆಗಳನ್ನು ತುಂಬಿ ತುಂಬಿ ಕೊಟ್ಟನೆಂದು ಬರೆದಿದ್ದಾರೆ. ಈಗ ಜ್ಞಾನಸಾಗರನು ನಿಮಗೆ ಜ್ಞಾನರತ್ನಗಳ ತಟ್ಟೆಯನ್ನ ತುಂಬಿಕೊಡುತ್ತಾರೆ. ಈಗ ನಿಮಗೆ ಜೋಳಿಗೆಯು ತುಂಬುತ್ತಿದೆ. ಅವರು ಶಂಕರನ ಮುಂದೆ ಹೋಗಿ ಜೋಳಿಗೆಯನ್ನ ತುಂಬಿಸು ಎಂದು ಕೇಳುತ್ತಾರೆ. ತಂದೆಯನ್ನ ಅರಿತುಕೊಂಡಿಲ್ಲ.
ಈಗ ನಿಮಗೆ ಗೊತ್ತಿದೆ, ತಂದೆಯು ನಿಮ್ಮ ಜೋಳಿಗೆಯನ್ನ ತುಂಬಿಸುತ್ತಿದ್ದಾರೆ. ಯಾರೆಷ್ಟು ಬೇಕೋ ಅಷ್ಟು ತುಂಬಿಕೊಳ್ಳಬಹುದು. ಎಷ್ಟು ಚೆನ್ನಾಗಿ ಓದುತ್ತೀರೋ ಅಷ್ಟು ವಿದ್ಯಾರ್ಥಿ ವೇತನವೂ ಸಿಗುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ಡಬಲ್ ಕಿರೀಟಧಾರಿಗಳಾದರೂ ಆಗಿ, ಬಡ ಪ್ರಜೆಗಳಾದರೂ ಆಗಿ, ಅಥವಾ ದಾಸ ದಾಸಿಯರಾದರೂ ಆಗಿ, ಎಲ್ಲವೂ ನಿಮ್ಮ ಮೇಲೆ ಆಧಾರಿತವಾಗಿದೆ. ಅನೇಕರು ವಿಚ್ಛೇದನವನ್ನ ಕೊಟ್ಟು ಬಿಡುತ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಇದಕ್ಕೆ ತಂದೆಯು ತಿಳಿಸುತ್ತಾರೆ, ನನಗೆ ಯಾವುದೇ ಚಿಂತೆ ಇಲ್ಲ, ಚಿಂತೆಯಿಂದ ಮುಕ್ತನಾಗಿದ್ದೇನೆ, ಅರ್ಥಾತ್ ನಿಶ್ಚಿಂತನಾಗಿದ್ದೇನೆ. ನಿಮ್ಮನ್ನು ಹಾಗೆಯೇ ಮಾಡುತ್ತಿದ್ದೇನೆ. ಚಿಂತೆಯಿಂದ ನಿಶ್ಚಿಂತರನ್ನಾಗಿ ಮಾಡುವ ಸದ್ಗುರು ಸ್ವಾಮಿ ಎಂದರೆ ಯಾರು? ಅವರನ್ನ ತಂದೆಯೆಂದು ಕರೆಯಲಾಗುತ್ತದೆ, ಅವರಿಗೆ ಮಾಲೀಕನೆಂದು ಸಹ ಹೇಳಲಾಗುತ್ತದೆ. ನಾನು ನಿಮ್ಮ ಬೇಹದಿನ ಶಿಕ್ಷಕನಾಗಿದ್ದೇನೆ ಎಂದು ತಂದೆಯು ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಅನೇಕ ಶಿಕ್ಷಕರಿಂದ ಅನೇಕ ಪ್ರಕಾರದ ವಿದ್ಯೆಯನ್ನ ಓದುತ್ತೀರಿ. ತಂದೆಯು ನಿಮಗೆ ಏನನ್ನು ಓದಿಸುತ್ತಾರೆಯೋ ಇದು ಎಲ್ಲದಕ್ಕಿಂತ ಭಿನ್ನವಾಗಿರುವ ಜ್ಞಾನವಾಗಿದೆ. ಅವರು ಜ್ಞಾನಸಾಗರನಾಗಿದ್ದಾರೆ, ಎಲ್ಲರ ಹೃದಯವನ್ನ ಅರಿತಿರುವವರು ಎಂದು ಹೇಳಬಹುದು. ತಾವಂತೂ ತಮ್ಮ ಆಂತರ್ಯವನ್ನ ಅರಿತಿದ್ದೀರಿ ಎಂದು ಅನೇಕರು ಹೇಳುತ್ತಾರೆ. ಆದರೆ ತಂದೆಯು ತಿಳಿಸುತ್ತಾರೆ, ನಾನು ಏನನ್ನೂ ತಿಳಿದಿಲ್ಲ, ನಾನು ಕೇವಲ ನೀವು ಮಕ್ಕಳಿಗೆ ಓದಿಸಲು ಬರುತ್ತೇನೆ. ನೀವು ಆತ್ಮರು ತಮ್ಮ ಸಿಂಹಾಸನದ ಮೇಲೆ ವಿರಾಜಮಾನರಾಗಿದ್ದೀರಿ. ನಾನು ಸಹ ಈ ಬ್ರಹ್ಮಾರವರ ಸಿಂಹಾಸನದ ಮೇಲೆ ಕುಳಿತಿದ್ದೇನೆ. ಆತ್ಮವು ಎಷ್ಟು ಸೂಕ್ಷ್ಮ ಬಿಂದುವಾಗಿದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಆದ್ದರಿಂದಲೇ ತಂದೆಯು ತಿಳಿಸುತ್ತಾರೆ, ಮೊದಲು ಆತ್ಮವನ್ನ ತಿಳಿಯಿರಿ, ನಂತರ ತಂದೆಯನ್ನ ತಿಳಿಯುತ್ತೀರಿ. ತಂದೆಯು ಮೊಟ್ಟಮೊದಲು ಆತ್ಮದ ಜ್ಞಾನವನ್ನೇ ತಿಳಿಸುತ್ತಾರೆ, ನಂತರ ತಂದೆಯ ಪರಿಚಯವನ್ನ ಕೊಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಸಾಲಿಗ್ರಾಮಗಳನ್ನ ತಯಾರು ಮಾಡಿ ಪೂಜೆ ಮಾಡಿ ಮತ್ತೆ ಸಮಾಪ್ತಿ ಮಾಡಿಬಿಡುತ್ತಾರೆ. ಇದೆಲ್ಲವೂ ಗೊಂಬೆಗಳ ಪೂಜೆಯಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ. ಯಾರು ಇವೆಲ್ಲ ಮಾತುಗಳನ್ನ ಚೆನ್ನಾಗಿ ಅರಿತುಕೊಳ್ಳುತ್ತಾರೆಯೋ ಅವರು ಅನ್ಯರ ಕಲ್ಯಾಣವನ್ನ ಮಾಡುತ್ತಾರೆ. ತಂದೆಯು ಕಲ್ಯಾಣಕಾರಿ ಆಗಿದ್ದಾರೆ ಅಂದ ಮೇಲೆ ಮಕ್ಕಳು ಸಹ ಆಗಬೇಕಾಗಿದೆ. ಕೆಲವರಂತೂ ಅನ್ಯರನ್ನ ಕೆಸರಿನಿಂದ ತೆಗೆಯುತ್ತಾ ತೆಗೆಯುತ್ತಾ ತಾವೇ ಸಿಕ್ಕಿಕೊಂಡು ಸಾಯುತ್ತಾರೆ, ಅಪವಿತ್ರರಾಗಿ ಬಿಡುತ್ತಾರೆ, ಮಾಡಿಕೊಂಡಿರುವ ಸಂಪಾದನೆಯನ್ನ ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಎಚ್ಚರಿಕೆಯಿಂದ ಇರಿ. ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದಲೇ ನೀವು ಕಪ್ಪಾಗಿ ಬಿಟ್ಟಿದ್ದೀರಿ. ತಾವು ಹೇಳುತ್ತೀರಿ, ನಾವು ಸುಂದರರಾಗಿದ್ದೆವು, ನಾವೇ ಕಪ್ಪಾಗಿದ್ದೇವೆ, ನಾವೇ ದೇವತೆಗಳಾಗಿದ್ದೆವು, ಮತ್ತೆ ನಾವೇ ಕೆಳಗೆ ಇಳಿದಿದ್ದೇವೆ. ಇಲ್ಲವಾದರೆ ಎಂಬತ್ನಾಲ್ಕು ಜನ್ಮಗಳನ್ನ ಯಾರು ತೆಗೆದುಕೊಳ್ಳುತ್ತಾರೆ? ಈ ಲೆಕ್ಕವನ್ನ ತಂದೆಯು ತಿಳಿಸುತ್ತಾರೆ.
ಮಕ್ಕಳು ಬಹಳ ಪರಿಶ್ರಮ ಪಡಬೇಕಾಗುತ್ತದೆ. ಅರ್ಧಕಲ್ಪದಿಂದ ಯಾವ ವಿಷಯ ಸಾಗರದಲ್ಲಿ ಬಿದ್ದಿದ್ದೀರಿ ಅದರಿಂದ ಹೊರತೆಗೆಯುವುದು ಚಿಕ್ಕಮ್ಮನ ಮನೆಯಂತಲ್ಲ. ಒಂದು ವೇಳೆ ಯಾರಾದರೂ ಸ್ವಲ್ಪ ಜ್ಞಾನವನ್ನ ಪಡೆದರೂ ಸಹ ಅದರ ವಿನಾಶವಾಗುವುದಿಲ್ಲ. ಈ ಕಥೆಯೇ ಸತ್ಯನಾರಾಯಣನ ಕಥೆಯಾಗಿದೆ. ಮತ್ತೆ ಪ್ರಜೆಗಳೂ ಆಗುತ್ತಾರೆ. ಸ್ವಲ್ಪ ತಿಳಿದುಕೊಂಡು ಹೊರಟು ಹೋಗುತ್ತಾರೆಂದರೆ ಅವರು ಮತ್ತೆ ಬಂದು ತಿಳಿದುಕೊಳ್ಳಲೂಬಹುದು. ಮುಂದೆ ಹೋದಂತೆ ಮನುಷ್ಯರಲ್ಲಿ ವೈರಾಗ್ಯವೂ ಬರುತ್ತದೆ. ಹೇಗೆ ಸ್ಮಶಾನದಲ್ಲಿ ವೈರಾಗ್ಯ ಬರುತ್ತದೆ, ಮತ್ತೆ ಹೊರಗೆ ಬಂದಾಗ ಅದು ಸಮಾಪ್ತಿಯಾಗಿ ಬಿಡುತ್ತದೆ. ಹಾಗೆಯೇ ನೀವು ತಿಳಿಸಿದಾಗ ಚೆನ್ನಾಗಿದೆ ಚೆನ್ನಾಗಿದೆ ಎನ್ನುತ್ತಾರೆ. ಹೊರಗೆ ಹೋದ ಕೂಡಲೇ ಮಾಯೆಯು ತಲೆಯನ್ನ ತಿರುಗಿಸಿಬಿಡುತ್ತದೆ. ಕೋಟಿಯಲ್ಲಿ ಕೆಲವರೇ ಬರುತ್ತಾರೆ. ರಾಜ್ಯ ಪದವಿಯನ್ನ ಪಡೆಯುವುದರಲ್ಲಿ ಪರಿಶ್ರಮವಾಗುತ್ತದೆ. ಪ್ರತಿಯೊಬ್ಬರೂ ಸಹ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಿ, ನಾವು ತಂದೆಯನ್ನ ಎಷ್ಟು ನೆನಪು ಮಾಡುತ್ತೇವೆ? ತಂದೆಯ ನೆನಪು ಮರೆತು ಹೋಗುತ್ತದೆ ಎಂದು ಹೇಳುತ್ತಾರೆ. ಅರೆ, ಅಜ್ಞಾನ ಕಾಲದಲ್ಲಿ ಎಂದಾದರೂ ನಮಗೆ ತಂದೆಯ ನೆನಪು ಮರೆತು ಹೋಗುತ್ತದೆ ಎಂದು ಹೇಳುತ್ತಾರೆಯೇ? ತಂದೆಯು ತಿಳಿಸುತ್ತಾರೆ, ಬಲೆ ಎಷ್ಟೇ ಬಿರುಗಾಳಿ ಬರಲಿ ನೀವು ಅಲುಗಾಡಬಾರದು. ಬಿರುಗಾಳಿ ಬರುತ್ತದೆ, ಕೇವಲ ಕರ್ಮ ಇಂದ್ರಿಯಗಳಿಂದ ಅಂತಹ ಯಾವ ಕರ್ಮವನ್ನು ಮಾಡಬಾರದು. ಬಾಬಾ ಮಾಯೆಯು ಮೋಡಿ ಮಾಡಿಬಿಟ್ಟಿದೆ ಎಂದು ಹೇಳುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನನ್ನನ್ನ ನೆನಪು ಮಾಡಿ, ಆಗ ತುಕ್ಕು ಬಿಟ್ಟು ಹೋಗುತ್ತದೆ. ಆತ್ಮದಲ್ಲಿ ಏರಿರುವ ತುಕ್ಕು ನೆನಪಿನಿಂದಲೇ ಬಿಡುತ್ತದೆ. ತಂದೆಯು ಬಿಂದುವಾಗಿದ್ದಾರೆ. ತುಕ್ಕನ್ನ ಕಳೆಯಲು ತಂದೆಯ ನೆನಪಿನ ವಿನಃ ಮತ್ಯಾವುದೇ ಉಪಾಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾವು ಕಲ್ಯಾಣಕಾರಿ ತಂದೆಯ ಮಕ್ಕಳಾಗಿದ್ದೇವೆ. ಆದ್ದರಿಂದ ತಮ್ಮ ಮತ್ತು ಸರ್ವರ ಕಲ್ಯಾಣ ಮಾಡಬೇಕಾಗಿದೆ. ಮಾಡಿಕೊಂಡಿರುವ ಸಂಪಾದನೆಯೇ ಸಮಾಪ್ತಿಯಾಗುವ ಯಾವುದೇ ಕರ್ಮ ಮಾಡಬಾರದು. ಇದರಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಸೆಕೆಂಡ್ ಪಾಯಿಂಟ್, ವಿದ್ಯೆಯನ್ನ ಚೆನ್ನಾಗಿ ಓದಿ ಜ್ಞಾನರತ್ನಗಳಿಂದ ತಮ್ಮ ಜೋಳಿಗೆಯನ್ನ ಸಂಪನ್ನ ಮಾಡಿಕೊಳ್ಳಬೇಕು. ವಿದ್ಯಾರ್ಥಿ ವೇತನವನ್ನ ಪಡೆಯುವ ಪುರುಷಾರ್ಥ ಮಾಡಬೇಕು. ತಂದೆಯ ಸಮಾನ ಚಿಂತೆಗಳಿಂದ ಮುಕ್ತ ನಿಶ್ಚಿಂತರಾಗಬೇಕು. ಇಂದಿನ ವರದಾನ, ಪರಿಶೀಲಿಸುವಂತಹ ಶಕ್ತಿಯ ಮೂಲಕ ಹಳೆಯ ಸ್ವಭಾವ ಸಂಸ್ಕಾರದಿಂದ ಭಿನ್ನ ಆಗುವಂತಹ ಮಾಯಾಜೀತ ಭವ. ವರದಾನದ ವಿಶ್ಲೇಷಣೆ. ಈ ಹಳೆಯ ದೇಹದ ಸ್ವಭಾವ ಮತ್ತು ಸಂಸ್ಕಾರ ಬಹಳ ಕಠಿಣವಾಗಿದೆ. ಅದು ಮಾಯಾಜೀತ್ ಆಗುವುದರಲ್ಲಿ ಬಹಳ ದೊಡ್ಡ ವಿಘ್ನರೂಪವಾಗುತ್ತದೆ.
ಸ್ವಭಾವ ಸಂಸ್ಕಾರ ರೂಪಿ ಸರ್ಪ ಸಮಾಪ್ತಿಯಾಗಿ ಬಿಡುತ್ತದೆ. ಆದರೆ ಒಂದು ಗೆರೆ ಉಳಿದು ಬಿಡುತ್ತದೆ. ಅದು ಸಮಯ ಬಂದಾಗ ಪದೇ ಪದೇ ಮೋಸ ಮಾಡಿಬಿಡುತ್ತದೆ. ಎಷ್ಟೋ ಸಮಯ ಮಾಯೆಗೆ ಇಷ್ಟು ವಶೀಭೂತರಾಗಿ ಬಿಡುತ್ತಾರೆ. ಅದರಿಂದ ತಪ್ಪನ್ನ ತಪ್ಪು ಎಂದು ಸಹ ತಿಳಿಯುವುದಿಲ್ಲ, ಪರವಶರಾಗಿ ಬಿಡುತ್ತಾರೆ. ಆದ್ದರಿಂದ ಚೆಕ್ ಮಾಡಿಕೊಳ್ಳಿ ಮತ್ತು ಪರಿಶೀಲಿಸಿಕೊಳ್ಳಿ. ಪರಿಶೀಲಿಸಿಕೊಳ್ಳುವ ಶಕ್ತಿಯ ಮೂಲಕ ಹಳೆಯ ಮುಚ್ಚಿಕೊಂಡಿರುವ ಸ್ವಭಾವ ಸಂಸ್ಕಾರದಿಂದ ಭಿನ್ನ ಆಗಿ ಆಗ ಮಾಯಾಜೀತ್ ಆಗಿ ಬಿಡುವಿರಿ. ಸ್ಲೋಗನ್: ನನ್ನತನದ ಅನೇಕ ಸಂಬಂಧಗಳನ್ನು ಸಮಾಪ್ತಿ ಮಾಡುವುದೇ ಫರಿಷ್ಠೆಯಾಗುವುದಾಗಿದೆ. ಒಳ್ಳೆಯದು. ಓಂ ಶಾಂತಿ.